Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನೀವು ಎಷ್ಟ ಲೈಕ್ ಶೇರ್ ಕಮೆಂಟ್ ಮಾಡ್ತಿರಲ್ಲ ಅಷ್ಟು ವಾಹಿನಿ ಬೆಳಿತೈತಿ. ಯಾಕೋ ಈ ವಿಷಯ ನಿಮ್ಮ ಮುಂದೆ ಹೇಳಾಕ ಒಂದ್ ಸ್ವಲ್ಪ ಕಶವಿಶಿ ಅನ್ಸತೈತಿ ನನಗೆ. ಯಾಕಂದ್ರ ಮಹಾನ್ ಭಾವ್ರು ಕಟ್ಟಿದಂತ ಒಂದ್ ಸಂಸ್ಥಾ, ದಿವಂಗತ ಅಪ್ಪನಗೌಡ್ರಾತು, ದಿವಂಗತ ಬಸಗೌಡ್ರು, ಅನೇಕ ತ್ಯಾಗಿಗಳು, ದಾನಿಗಳು ಎಲ್ಲ ಕೂಡಿ ಈ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ತಾರ ಅವ್ರು. ಯಾಕಂದ್ರ ಆ ಸೇರ್ ಕುಡ್ಸೋತ್ನ್ಯಾಗ ಮಣಿಂದ ರೊಟ್ಟಿ ಕಟ್ಕೊಂಡು ಹೋಗಿ ಸೇರ್ ಕೂಡಿಸಿ ಒಂದ್ ಆ ಭಾಗದ ರೈತರಿಗೆ, ಹಿರಣ್ಯಕೇಶಿ ದಡದೊಳಗ ಕಬ್ಬು ಬೆಳೆದಂತ ರೈತರಿಗೆ ಅನುಕೂಲ ಆಗೋ ಸಲುವಾಗಿ ಫ್ಯಾಕ್ಟ್ರಿ ಕಟ್ತಾರ. ಬಂಗಾರದ ಹೊಗೆ ಆಯ್ತೈತಿ, ಷೇರುದಾರರ ಒಟ್ಟಾರೆ ಖುಷಿ ಇರ್ತಾರ, ಎಲ್ಲಾ ರೈತರು ಅಲ್ಲಿ ಸೇರಿದಾರ. ಆದ್ರ ಆ ನಂತರದ ಬೆಳವಣಿಗೆಗಳು ಏನದು ಎಲ್ಲ ನಿಮ್ಗೆ ಗೊತ್ತೈತಿ, ಬಾಳ ಎಪಿಸೋಡ್ಗಳು ಮಾಡಿದ್ದೇನೆ ನಾನು. ಅದಾದ್ಮ್ಯಾಗ ಮೊನ್ನೆ ಒಂದ ರಮೇಶ್ ಕತ್ತಿ ಅವ್ರ ಪೆನಲನ್ನ ಅಲ್ಲಿ ಹರೀಶ್ ಬಂದಿರ್ತೈತಿ. ಅಲ್ಲಿ ನಂತರದ ನಿರ್ಮಾಣದಾಗ ಆ ಬ್ಯಾಂಕಿಗೆ ಯಾರ ಸಾಲ ಕೊಡುದಿಲ್ಲ, ಅದು ಬಾಗ್ಲ ಹಾಕ್ಬೇಕನ್ನೋ ಒಂದು ಪರಿಸ್ಥಿತಿ ಒಳಗ ಮಾಜಿ ಸಂಸದರಾದಂತ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಆ ಒಂದ ಸಂಸ್ಥೆಯನ್ನ ಕೈಯಾಗ ತಗೋತಾರೋ. ತಮ್ಮ ಬೀರೇಶ್ವರ ಸಹಕಾರಿ ಸಂಸ್ಥೆಯಿಂದ ಅದಕ್ಕ ಏನ್ ಸಾಲ ಐತಿ, ಫ್ಯಾಕ್ಟ್ರಿ ಚಾಲು ಮಾಡಕ್ಕಾತು, ರೈತರ ಬಿಲ್ ಆತು, ಅದನ್ನ ಓರಾಯ್ಲಿಂಗ್ ಆತು, ಮುಂದ ಎಥನಾಲ್ ಘಟಕಕ್ಕಾತು, ಒಂದ್ ಏನೋ ಮಾಡ್ಬೇಕಂತ ಒಂದ್ ಕನಸಿನಿಂದ ಒಂದ್ ಎರಡ್ ಮೂರ್ ಸಲ ಆಗ್ತಾ ಇತ್ತ ಓಡಾಡ್ತಾರ ನಿರ್ದೇಶಕರು. ಒಂದ್ ಕ ಒಂದ್ಸಲ ಕತ್ತಿ ಅವ್ರ ಕಡೆ ಹೋಗ್ತಾರ, ಒಂದ್ ಕಡೆ ಜೊಲ್ಲೆ ಅವ್ರ ಕಡೆ ಹೋಗ್ತಾರ, ಒಂದ್ ಕಡೆ ಏನೇನೋ ಆಗ್ತೈತ. ಅದು ಹೋಗ್ಲಿ, ಅದೇನ್ ತಪ್ಪ ತಕರಾರಿಲ್ಲ. ಆದ್ರ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ನೂರ ಐವತ್ತು ಕೋಟಿ ಕೊಟ್ಟ ಮ್ಯಾಗ ಅದ್ ಬ್ಯಾಂಕಿನ ಅಪ್ಪನಗೌಡ್ರ ಕನಸ ನನಸಾಗ್ತಾವು, ವ್ಯವಸ್ಥಿತವಾಗಿ ಚಾಲು ಆಗ್ತೈತಿ. ಯಾಕಂದ್ರೆ ಹತ್ತು ಸಾವಿರ ಮೆಟ್ರಿಕ್ ಟನ್ ಉರ್ಸುವಂತ ಕಾರ್ಖಾನೆ ಅದ. ಹನ್ನೆರಡ್ ನೂರಿಂದ ಇವತ್ತು ಹತ್ತು ಸಾವಿರ ಬಂದೈತಿ. ಒಳ್ಳೆ ಒಂದ ರಿಕವರಿ ಇರುವಂತ ಫ್ಯಾಕ್ಟ್ರಿ ಅದ. ಆದ್ರೆ ಇವತ್ತಲ್ಲಿ ಒಟ್ಟಾರೆ ಈ ನಿರ್ದೇಶಕರ ತಪ್ಪು ಅಥವಾ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ರೊಕ್ಕ ಕೊಟ್ಟಿದ್ ತಪ್ಪು ಅಥವಾ ಯಾರ್ ತಪ್ಪು ಮಾಡಿದಾರ ಅನ್ನೋದ ಚರ್ಚಾ ಚಾಲು ಆಗ್ಬೇಕಿದ. ನೀವು ಕಮೆಂಟ್ಗಳು ಮಾಡ್ಬೇಕು. ಯಾಕಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಇನ್ನು ಮುಂದೆ ನಾನು ಆ ಸಹಕಾರಿ ಸಕ್ಕರೆ ಸಂಸ್ಥೆ ಕಡೆ ಬರುದಿಲ್ಲ ಅಂತ ಮನಸ್ಸಿಗೆ ಬೇಜಾರ್ ಮಾಡ್ಕೊಂಡಾರು. ಈ ನಿರ್ದೇಶಕರ ಇನ್ನ ಫ್ಯಾಕ್ಟ್ರಿ ಹೆಂಗ್ ನಡ್ಸವ್ರ, ಯಾಕಂದ್ರೆ ಬಿಲ್ ಹೆಂಗ್ ಕೊಡವ್ರ, ಯಾವ ಬ್ಯಾಂಕ್ನವರು ಸಾಲ ಕೊಡ್ಲಾರ್ದಂತ ಪರಿಸ್ಥಿತಿ ಐತಿ. ಯಾರು ಆ ಬ್ಯಾಂಕ್ ಆ ಒಂದ ಸಕ್ರಿ ಕಾರ್ಖಾನೆಯನ್ನ ಯಾರು ತಗೋಲಾರ್ದಂತ ಪರಿಸ್ಥಿತಿ, ಯಾರಿಗೆ ಇದ್ ಮಾಡ್ತೀವಲ್ವ ಅಂತ ಪರಿಸ್ಥಿತಿ. ಆದ್ರ ಒಟ್ಟಾರೆ ಇದ್ರಾಗ ನಿರ್ದೇಶಕರ ತಪ್ಪು ಅಥವಾ ಇದ್ರ ಹಿಂದೆ ಯಾರದಾರು, ಜೊಲ್ಲೆ ಅವ್ರ ಹಿಂದ್ ಸರಿಬೇಕಾದ್ರೆ ಕಾರಣ ಏನ, ಯಾಕಷ್ಟು ಮನುಷ್ಯಗೆ ಬೇಜಾರ್ ಮಾಡ್ಕೊಂಡ್ರು, ಅದನ್ನ ಪುನರ್ಜೀವನ ಮಾಡ್ಬೇಕು, ಆ ರೈತರ ಬೇಡಿಕೆ ಅಲ್ಲಿ ರೈತರಿಗೆ ಒಂದು ವ್ಯವಸ್ಥಿತವಾಗಿ ಬಿಲ್ ಮುಟ್ಬೇಕು, ಆ ಭಾಗದ ಕಬ್ಬು ಅಲ್ಲೇ ನೂರಿಸ್ಬೇಕು ಅನ್ನುವಂತ ಒಂದ್ ಏನೋ ವಿಚಾರದಿಂದ ಅವ್ರು ಮಾಡಿದ್ರು ಅದನ್ನ.
ಆದ್ರೆ ನಿರ್ದೇಶಕರ ಒಂದು ಗೊಂದಲಮಯ ನಿರ್ಣಯ ಅಥವಾ ಅದ್ರ ಹಿಂದೆ ಯಾರದಾರು, ಇದು ಯಾಕೆ ಹಿಂಗಾಗತೈತಿ ಅಂದಾಗ ಒಂದ್ ಎರಡ್ ಮೂರ್ ಪ್ರಶ್ನೆಗಳು ಬರ್ತಾವಲ್ಲಿ. ಇಲ್ಲ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ತಮ್ಮ ಭಾಗದಾಗ ಹೊಸದಾಗಿ ಸೇರ್ದಾರನ್ ಮಾಡ್ಕೊಳತ್ತಿದ್ರು, ಅದಕ್ಕೆ ನಾವು ವಿರೋಧ ಮಾಡಿದ್ವು ಅಂತ ಈಗ ನಿರ್ದೇಶಕರು ಮಾತಾಡತ್ತಾರಂತ. ಯಾಕಂದ್ರ ಮಾಡಾತಿದ್ರು ಇಲ್ಲೋ ಅದು ಸೆಕೆಂಡ್ರಿ. ಯಾಕಂದ್ರೆ ಮೊನ್ನೆ ಪೀರಿಯಡ್ ಮುಗಿದ್ ಹೋಗ್ತದ, ಒಂದ್ ವರ್ಷ ಇನ್ನು ಒಂದ್ ವರ್ಷದಾಗ ಇಲೆಕ್ಷನ್ ಆಗ್ಬೇಕು, ಅದ್ರೊಳಗನ ಮೆಂಬರ್ಶಿಪ್ ಆಗ್ಬೇಕಾಗಿತ್ತು, ಮುಗಿದ್ ಹೋಗ್ತದ. ಆದ್ರ ಆ ಸಂಸ್ಥೆಯನ್ನ ರೈತರ ಕೊಟ್ಟಂತ ಕಬ್ಬಿ ಕಳಿಸಿದಂತ ಬಿಲ್ ಕೊಡ್ಬೇಕೀಗ ನೀವು. ಅದನ್ನ ಏನ್ ವ್ಯವಸ್ಥೆ ಮಾಡ್ಕೊಂಡ್ರಿ ನಿರ್ದೇಶಕರು ನೀವ? ಯಾಕಂದ್ರೆ ಮ್ಯಾಕ್ಸಿಮಮ್ ಎಲ್ಲಾ ಸಹಕಾರಿಗಳು ಇದ್ದವ್ರ ಅದರಿ, ರಮೇಶ್ ಕತ್ತಿ, ಉಮೇಶ್ ಕತ್ತಿ ಅವರ ಗರಡಿ ಒಳಗ್ ಪಳಗಿದವ್ರ ಅದರಿ. ಆದ್ರೆ ರೈತರಿಗೆ ತೊಂದರೆ ಆಗ್ಬಾರ್ದು. ಯಾಕಂದ್ರೆ ಈಗ ಒಟ್ಟಾರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಕೈ ಒಕ್ಕೊಂಡ್ ಕುಂತ್ರೆ ನಿಮ್ಗೆ ಮತ್ತೆ ಪರ್ಯಾಯವಾಗಿ ರೈತರಿಗೆ ಬಿಲ್ ಕೊಡ್ಬೇಕು. ಆಮೇಲೆ ಮುಂದೆ ಎಥನಾಲ್ ಘಟಕ ಇದ ಇದನ್ನ ಮುಂದಿನ ಸಲಕ್ ಮಾಡ್ಬೇಕು, ಸಾಲಗಳು ಬಡ್ಡಿಗಳು ತುಂಬಬೇಕು, ಅದಕ್ಕೆಲ್ಲ ವ್ಯವಸ್ಥೆ ಏನ್ ಮಾಡಿದ್ದಾರೆ? ಕಾರ್ಮಿಕರ ಸಂಬಳ ಕೊಡ್ಬೇಕು, ಈ ಹದ್ನಾಲ್ಕು ಹದಿನೈದು ದಿವಸದಾಗ ರೈತರ ಬಿಲ್ಗಳು ಕೊಡ್ಬೇಕು. ಈ ವರ್ಷ ಸುಮಾರು ಅದು ಎಂಟು ಒಂಬತ್ತು ಸಾವಿರ ಟನ್ ಕ್ರಷಿಂಗ್ ಆದಾಗ ಅದ್ರ ಸಾಲ ಮಾಲ ಎಲ್ಲಾ ಕೂಡಿ ಒಂದ್ ಲೆವೆಲ್ ಬರ್ತೈತಿ, ನೋ ಲಾಸ್ ನೋ ಪ್ರಾಫಿಟ್. ಈಗ ನಮತ್ ನಾಲ್ಕು ಲಕ್ಷ ರಿಕವರಿ ಕಡಿಮೆ ಆತಂದ್ರ, ನುರ್ಸುದ್ ಕಡಿಮೆ ಆತಂದ್ರ ಮತ್ತ ಸಾಲದಾಗ ಬರ್ತೈತೆ ಸಕ್ರಿ ಫ್ಯಾಕ್ಟ್ರಿ. ಒಟ್ಟಾರೆ ನಿರ್ದೇಶಕರ ಅಲ್ಲಿ ಸಹಕಾರಿಗಳ ನಾ ನಿಮ್ಮ ತಾಲೂಕ ಇಟ್ಕೋರ್, ನಿಮ್ ಸ್ವಾಭಿಮಾನ ಪ್ರಶ್ನೆ ಬಂದ್ರ ಅದೇನು ಫರ್ಕ್ ಆಗುದಿಲ್ಲ. ಬೇರೆದವ್ರ ಕೈಯಾಗ ಬ್ಯಾಡ ಅಂತಾರಲ್ಲ, ಬಿಟ್ಟು ಬಿಡೋಣ ಅದನ್ನ. ಒಂದು ಆ ಒಳ್ಳೆ ಸಂಸ್ಥೆಯನ್ನ ನೀವು ಮುಂದೆ ನಡ್ಸ್ಕೊಂಡ್ ಹೋಗಾಕ ಏನ್ ಮಾಡಿದಾರೆ ಅದನ್ನ ಜನರಿಗೆ ಹೇಳ್ಬೇಕಾಗ್ತೈತೆ. ಸಹಕಾರಿ ಸಕ್ಕರೆ ನಿರ್ದೇಶಕರಾಗ್ಲಿ ಅಧ್ಯಕ್ಷರಾಗ್ಲಿ ಹೇಳ್ಬೇಕಾಗ್ತೈತಿ. ಯಾಕಂದ್ರ ಆ ಸಂಸ್ಥೆ ಅಪ್ಪನಗೌಡ್ರ, ಬಸಗೌಡ ಪಾಟೀಲ್ರು, ಡಿ ಟಿ ಪಾಟೀಲ್ರು, ಎಂ ಪಿ ಪಾಟೀಲ್ರು, ಅನೇಕ ಜನರ ತಮ್ಮ ಉಡೇದಾಗ ಅಪ್ಪನಗೌಡ ಕಬ್ಬು ಬಿದ್ದದ್ನ ಓದ್ ಕೇಸಲ್ಲಿ ನುಡ್ಸಿದ ಉದಾಹರಣೆ ಐತೆ. ತಮ್ಮ ಮಕ್ಕಳನ್ನೆಂದೂ ಅವ್ರ ಆ ಫ್ಯಾಕ್ಟ್ರಿಗಳ್ದಾಗ ತೋಲಿಲ್ಲ. ಆ ದೃಷ್ಟಿಕೋನದಿಂದ ಇದೊಂದು ಒಳ್ಳೆ ಸಂಸ್ಥೆ, ಒಂದ್ ಒಂದು ತಾಲೂಕಿ, ಜಿಲ್ಲಾ, ರಾಜ್ಯ ಮಟ್ಟದಾಗ ಹೆಸರು ಮಾಡಿದಂತ, ವಿದೇಶ ವಿದೇಶದಾಗ ಹೆಸರು ಮಾಡಿದಂತ ಸಂಸ್ಥೆ. ರೈತರಿಗೆ ತೊಂದರೆ ಆಗ್ಬಾರ್ದು. ನಿರ್ದೇಶಕರ ಕುಂತು ವಿಚಾರ ಮಾಡ್ಕೋರಿ, ಕೂಡಲೇ ರೈತರಿಗೆ ಕೊಡ್ಬೇಕಾದದ್ದು ಮಾಡಿ ಆ ಫ್ಯಾಕ್ಟ್ರಿಯನ್ನ ಅಪ್ಪನಗೌಡ್ರ ಹೆಸರು ತರುವಂಗ ಮಾಡ್ರಿ. ಇದೊಂದು ನೀವ ತಪ್ಪು ಬೇಡ್ರಿ, ಹೆಜ್ಜೆ ತಪ್ಪು ಬೇಡ್ರಿ. ಯಾಕಂದ್ರ ಒಳ್ಳೆ ಸಂಸ್ಥೆ ಬೆಳ್ಸಾಕ ನಾವ್ ತ್ಯಾಗ ಮಾಡ್ಬೇಕಾಗ್ತೈತಿ ನಿರ್ದೇಶಕರ. ಈಗ ಅವ್ರ ಮೆಂಬರ್ಶಿಪ್ ಬ್ಯಾಡ ಅಂದ್ರೆ ಅದು ಬೇಡ, ನಿಮ್ ತಾಲೂಕ್ನಾಗ ಇರ್ಲಿ. ಅದಕ್ ಪರ್ಯಾಯವಾಗಿ ಒಂದ ಏನ ನೀವು ರೈತರಿಗೆ ಮಾಡ್ಬೇಕಲ್ಲ ಕೂಡ್ಲೆ ಮಾಡ್ಬೇಕು. ಯಾಕಂದ್ರ ಆ ಸಂಸ್ಥೆಗೆ ಚ್ಯುತಿ ಬರಬಾರ್ದು, ನಿಮ್ ಹೆಸರು ಕೆಡಬಾರ್ದು. ಒಟ್ಟಾರೆ ಆ ಬಗ್ಗೆ ಒಂದು ಸಂಕೇಶ್ವರ ಸಕ್ರಿ ಫ್ಯಾಕ್ಟ್ರಿ ಬಗ್ಗೆ ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ತಪ್ಪು ಯಾರ್ದು ಇದ್ರಾಗ? ಡೈರೆಕ್ಟರ್ಗೊಂದು ಅಣ್ಣಾ ಸಾಬ್ರ ತಪ್ಪು, ಅಥವಾ ಹಿಂದೆ ಯಾರು ಕುಂತಾರ ಅವ್ರ ತಪ್ಪು, ಇದ್ರಾಗ ಯಾರು ನೇರವಾಗಿ ಅದಾರ ಪ್ರತ್ಯಕ್ಷವಾಗಿ ಅದಾರ ನನಗಂತೂ ಗೊತ್ತಿಲ್ಲ. ಯಾರು ಅದಾರ ಅನ್ನೋದ ಕಮೆಂಟ್ ಮೂಲಕ ಮಾಡಿ ತಿಳಿಸ್ರಿ. ಆ ಸಂಸ್ಥೆಯನ್ನ ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗ್ಬೇಕಂತ Garddi Gammath ಆಗ್ರಹ ಮಾಡ್ತದೆ. ನಮಸ್ಕಾರ. ನಮಸ್ಕಾರ.